Praise the Lord.
Praise the Lord.
Praise the Lord.
Praise the Lord.
ಪ್ರಭು ಯೇಸುವಿನಲ್ಲಿ ನನ್ನ ಪ್ರಿಯ ಸಹೋದರ ಸಹೋದರಿಯರೇ, ದೇವರ ಮಕ್ಕಳೇ, ಈ ಸುಂದರವಾದ ಬೆಳಗಿನ ಜಾವದಲ್ಲಿ ನಾವು ನಮ್ಮ ಮನಸ್ಸನ್ನು ತೆರೆದು, ಹೃದಯವನ್ನು ತೆರೆದು, ಆತ್ಮವನ್ನು ತೆರೆದು ವಿಶ್ವಾಸದಲ್ಲಿ ಪ್ರಾರ್ಥಿಸುತ್ತಾ ಇದ್ದೇವೆ. ನಮ್ಮ ವಿಶ್ವಾಸದ ಪ್ರತಿದಿನದ ಪ್ರಾರ್ಥನೆ ಖಂಡಿತವಾಗಿಯೂ ಅತಿ ಶ್ರೇಷ್ಠವಾದದ್ದು. ಒಬ್ಬ ಮನುಷ್ಯನನ್ನು ಹಿಂಬಾಲಿಸಿ ನಾವು ಹೋಗುವುದನ್ನು ನಾವು ನೋಡುತ್ತೇವೆ. ಒಬ್ಬ ಮನುಷ್ಯನನ್ನು ಹಿಂಬಾಲಿಸಿ ಹೋಗುವಾಗ ನಮಗೆ ಸಿಗುತ್ತದೆ. ಕೆಲವು ಸಾರಿ ಊಟ ಸಿಕ್ಕಬಹುದು, ಬಟ್ಟೆ ಸಿಕ್ಕಬಹುದು, ಸಾಲ ಸಿಕ್ಕಬಹುದು, ಹಣ ಸಿಕ್ಕಬಹುದು, ಯಾವುದಾದ್ರೂ ಒಂದು ವಿಧದಲ್ಲಿ ನಮಗೆ ಸಹಾಯ ಸಿಕ್ಕಬಹುದು. ಯಾಕೆಂದ್ರೆ ಅದು ಮಾನವನ ಒಂದು ಸದ್ಗುಣವಾಗಿರುತ್ತದೆ. ಕೊಡುವವನು ಇದ್ದಾನೆ, ಕೊಟ್ಟದ್ದನ್ನು ಹೇಳಿ ತೋರಿಸುವವನು ಇದ್ದಾನೆ, ಕೊಟ್ಟದ್ದನ್ನ ಕೊಟ್ಟು ಅವಮಾನಪಡಿಸುವನು ಸಹ ಇದ್ದಾನೆ. ಹಾಗೆ ನಾನು ಮತ್ತು ನೀವು ನಮ್ಮ ಜೀವಿತವನ್ನು ಪರಿಶೀಲಿಸಿಕೊಳ್ಳುವುದಾದರೆ, ನಾವು ಮನುಷ್ಯರನ್ನ ಹೆಚ್ಚಾಗಿ ಅವಲಂಬಿಸಿಕೊಳ್ಳುವುದನ್ನು ನಾವು ನೋಡುತ್ತೇವೆ. ಮನುಷ್ಯನ ಮೇಲೆ ಭರವಸೆ ಇಟ್ಟು ಆ ಮನುಷ್ಯನಿಂದ ಮೋಸ ಹೋಗುವುದನ್ನು ನಾವು ನೋಡುತ್ತೇವೆ. ಒಬ್ಬ ವ್ಯಕ್ತಿಯಲ್ಲಿ ವಿಶ್ವಾಸ ಕಳೆದುಕೊಳ್ಳುವಾಗ ಅಥವಾ ಒಂದು ವ್ಯಕ್ತಿಯಲ್ಲಿರುವಂತಹ ಆ ವಿಶ್ವಾಸದ ಮೌಲ್ಯವನ್ನು ನಾವು ಅರಿತುಕೊಳ್ಳದೆ ಹೋಗುವಾಗ, ಅಥವಾ ದೇವರು ಆರಿಸಿಕೊಟ್ಟಂತಹ ಒಂದು ಒಳ್ಳೆಯ ಮಿತ್ರನೋ, ಒಳ್ಳೆಯ ಬಾಳ ಸಂಗಾತಿಯು, ಮಿತ್ರಿಯೂ ಆಗಿರಬಹುದು, ಆ ವ್ಯಕ್ತಿಯನ್ನ ನಾನು ಸಂಪೂರ್ಣವಾಗಿ ಗ್ರಹಿಸಿಕೊಳ್ಳದೆ ಹೋಗುವಾಗ ನಮ್ಮಲ್ಲಿ ಅಜ್ಞಾನತೆಯು ಕವಿದು ಹೋಗುತ್ತದೆ. ಹಾಗೂ ಮನುಷ್ಯನು ಮನುಷ್ಯನಿಗೆ ಶತ್ರುವಾಗಿದ್ದಾನೆ. ಒಬ್ಬನೊಬ್ಬನಿಗೆ ಸಹಾಯ ಮಾಡುವಾಗ ಅಥವಾ ಒಬ್ಬನು ಒಬ್ಬರ ಮೇಲೆ ಪ್ರೀತಿಯಿಂದಿರುವಾಗ ಅಥವಾ ಒಬ್ಬರು ಒಬ್ಬರ ಮೇಲಿನ ವಿಶ್ವಾಸದಲ್ಲಿರುವಾಗ ಮತ್ತೊಬ್ಬನು ಆ ವಿಶ್ವಾಸವನ್ನ, ಆ ಪ್ರೀತಿಯನ್ನ ನಾಶ ಮಾಡುವುದನ್ನ ನಾವು ನೋಡುತ್ತೇವೆ. ಸುಳ್ಳು ಹೇಳುವುದರ ಮೂಲಕವಾಗಿ, ಚಾಡಿ ಹೇಳುವುದರ ಮೂಲಕವಾಗಿ, ಕುಯುಕ್ತಿ ಸೂಚಿಸುವುದರ ಮೂಲಕವಾಗಿ ಅನೇಕ ವಿಧದಲ್ಲಿ ಒಂದು ವ್ಯಕ್ತಿಗಳ ಬಾಂಧವ್ಯವನ್ನು ನಾಶ ಮಾಡುವುದನ್ನ ನಾವು ನೋಡುತ್ತೇವೆ. ಪ್ರಿಯರೇ, ಬೆಳಗಿನ ಜಾವದಲ್ಲಿ ನಾವು ಈ ಚಿಂತನೆಯಲ್ಲಿ ಒಳಗಾಗುತ್ತಾ ಇದ್ದೇವೆ. ಈ ಚಿಂತನೆ ನಮಗೆ ಒಂದು ಆಧ್ಯಾತ್ಮಿಕವಾದಂತಹ ಸಿಂಚನ. ಹೌದು ಪ್ರಿಯರೇ, ನಾವು ದೇವರಲ್ಲಿ ನಂಬಿಕೆ ಇಡಬೇಕೆಂಬುದೇ ದೇವರ ವಾಕ್ಯ ನಮಗೆ ಹೇಳುವಂಥದ್ದು. ಬೈಬಲ್ನ ಶ್ರೀಪುಟವನ್ನು ನಾವು ತಿರುವಿ ನೋಡುವಾಗಲಿ ಅಥವಾ ದೇಶದಲ್ಲಿರುವಂತಹ ಯಾವುದೇ ಪವಿತ್ರ ಗ್ರಂಥವಾಗಿರುವಂತಹ ಕುರಾನ್ ಆಗಬಹುದು, ಭಗವದ್ಗೀತೆ ಆಗಿರಬಹುದು, ಭೌತಿಕ ಯಾವುದೇ ವಿಧವಾದಂತಹ ಧರ್ಮದಲ್ಲಿ ನೋಡುವಾಗ ಎಲ್ಲ ಧರ್ಮಗಳು ಬೋಧಿಸುವುದು ಸತ್ಯವನ್ನೇ.
ಯಾವ ಧರ್ಮವೂ ಅಸತ್ಯವನ್ನು ಬೋಧಿಸುವುದಿಲ್ಲ. ಎಲ್ಲ ಧರ್ಮವು ದೈವ ಭಯವನ್ನ ಬೋಧಿಸುತ್ತದೆ, ಮನುಷ್ಯನ ಮಾಡುವಂತಹ ತಪ್ಪನ್ನು ಬೋಧಿಸುತ್ತದೆ, ಆ ತಪ್ಪಿನ ಪರಿವರ್ತನೆ ಹೊಂದಬೇಕೆಂಬುದಾಗಿ ಬೋಧಿಸುತ್ತದೆ ಹೊರತು ಯಾವ ಜಾತಿ ಧರ್ಮದ ಧರ್ಮದ ಗ್ರಂಥಗಳು ಸಹ ಕೆಟ್ಟದ್ದನ್ನು ಬೋಧಿಸುವುದಿಲ್ಲ. ಹೀಗಿರುವಾಗ ನಾವು ನಮ್ಮ ಜೀವಿತದಲ್ಲಿ ಅನೇಕ ವಿಷಯಗಳನ್ನ ನಾವು ನೋಡುತ್ತೇವೆ. ಈ ಅನೇಕ ವಿಷಯಗಳಲ್ಲಿ ಅನೇಕ ಅನುಭವಗಳನ್ನ ನಾವು ಪಡೆದುಕೊಳ್ಳುತ್ತೇವೆ. ಆ ಅನುಭವಗಳು ಕೆಲವು ಸಾರಿ ನಮಗೆ ನೋವನ್ನು ತರುತ್ತದೆ, ಕೆಲವು ಸಾರಿ ಸಂತೋಷವನ್ನು ತರುತ್ತದೆ, ಕೆಲವು ಸಾರಿ ನಮಗೆ ಸಾಂತ್ವನವನ್ನು ತರುತ್ತದೆ, ಕೆಲವು ಸಾರಿ ಧೈರ್ಯವನ್ನು ನಮಗೆ ತರುತ್ತದೆ, ಕೆಲವು ಸಾರಿ ಸೋಲನ್ನು ಸಹ ತರುತ್ತದೆ. ಪ್ರಿಯರೇ, ಆದರೆ ನಾನು ದೇವರೊಂದಿಗೆ ಇದ್ದೇನೆ ಎಂದು ಸಂತೋಷ ಪಡುವವನೇ ಶ್ರೇಷ್ಠ. ನನ್ನ ಜೊತೆ ಇವನಿದ್ದಾನೆ, ಅವಳಿದ್ದಾರೆ, ಅವರಿದ್ದಾರೆ, ಇವರಿದ್ದಾರೆ, ಅದು ನಿನ್ನ ಗಂಡನೇ ಆಗಿರಬಹುದು, ನಿನ್ನ ಹೆಂಡತಿಯಾಗಿರಬಹುದು, ಅಥವಾ ನಿನ್ನ ಜನ್ಮ ಕೊಟ್ಟ ಮಕ್ಕಳಾಗಿರಬಹುದು. ಅವರಿಗಿಂತ ಹೆಚ್ಚಾಗಿ ನಾನು ಮತ್ತು ನೀವು ದೇವರು ನನ್ನೊಡನೆ ಇದ್ದಾರೆ ಎಂಬುವಂತಹ ನಂಬಿಕೆಯುಳ್ಳವರಾಗಬೇಕು, ಸಂತೋಷ ಪಡಬೇಕು. ದೇವರು ನನ್ನೊಂದಿಗಿದ್ದು ತನ್ನ ವಾಗ್ದಾನವನ್ನು ಪೂರ್ತೀಕರಿಸ್ತಾರೆ. ನನಗೆ ದೇವರು ಕೊಟ್ಟಂತಹ ವಾಗ್ದಾನಗಳು ಎಂದಿಗೂ ನಾಶವಾಗುವುದಿಲ್ಲ. ಮನುಷ್ಯ ಮಾಡುವಂತಹ ವಾಗ್ದಾನ ಸುಳ್ಳು, ಮನುಷ್ಯ ಮಾಡುವಂತಹ ವಾಗ್ದಾನ ಮೋಸ. ಹೌದು ಪ್ರಿಯರೇ, ನೋಡಿ, ವಿವಾಹ ಸಂಸ್ಕಾರದ ಜೀವಿತದಲ್ಲಿ, ದಾಂಪತ್ಯ ಜೀವಿತದಲ್ಲಿ ನಾನು ಮತ್ತು ನೀವು ಚಿಂತಿಸೋದಾದರೆ ಅಲ್ಲಿ ಹೇಳ್ತೇವೆ, ಕಷ್ಟದಲ್ಲಿಯೂ ನಷ್ಟದಲ್ಲಿಯೂ ರೋಗದಲ್ಲಿಯೂ ಸಮಸ್ಯೆಯಲ್ಲಿಯೂ ನಾನು ನಿಮ್ಮ ಜೊತೆ ಇರ್ತೇನೆ, ನಮ್ಮನ್ನು ಬಿಟ್ಟು ಹೋಗುವುದಿಲ್ಲ, ನೀವೇ ನನ್ನ ಜೀವ ಪ್ರಾಣ ಸತ್ಯ ಎಂಬುದಾಗಿ ನಾವು ಹೇಳಿಕೊಳ್ಳುತ್ತೇವಲ್ಲ. ಆದರೆ ವಿವಾಹವಾಗಿ ಒಂದು ವರ್ಷ, ಎರಡು ವರ್ಷ, ಐದು ವರ್ಷ, ಎಂಟು ವರ್ಷ, ಹತ್ತು ವರ್ಷಗಳು, ಕೆಲವು ಸಾರಿ ಇಪ್ಪತ್ತು, ಇಪ್ಪತ್ತೈದು, ಮೂವತ್ತು, ನಲವತ್ತು ವರ್ಷಗಳಾಗುವಾಗಲೂ ನಾವು ನೋಡ್ತೇವೆ ವಿಚ್ಛೇದನಗಳು. ವಿವಾಹವಾಗಿ ಐವತ್ತು ವರ್ಷವಾದ ಬಳಿಕ ವಿಚ್ಛೇದನಗಳು, ಅರವತ್ತು ವರ್ಷವಾದ ಬಳಿಕ ವಿಚ್ಛೇದನಗಳು. ಕೇವಲ ಒಬ್ಬ ಮನುಷ್ಯನಾಗಿ ಜೀವಿಸುತ್ತಾ ಇರ್ತಾರೆ ಅಷ್ಟೇ ಹೊರತು ಯಾವ ಕಾರಣದಲ್ಲಿಯೂ ಸಹ ಒಂದು ದಾಂಪತ್ಯ ಜೀವಿತವಾಗಿ ತನ್ನ ಗಂಡನಿಗಾಗಿ ತನ್ನ ಹೆಂಡತಿಗಾಗಿ ಜೀವಿಸುವವರು ನೂರಕ್ಕೆ ಒಬ್ಬರು ಸಿಕ್ಕಲು ಕಷ್ಟ, ಸಾವಿರಕ್ಕೆ ಒಬ್ಬರು ಸಿಕ್ಕಲು ಕಷ್ಟ. ಏಕೆಂದರೆ ಆ ವಾಗ್ದಾನಗಳೆಲ್ಲವೂ ಸುಳ್ಳು ಸುಳ್ಳು. ಹಾಗೆ ನಿನ್ನ ಗಂಡನಾಗಲಿ, ಹೆಂಡತಿಯಾಗಲಿ, ಮಕ್ಕಳಾಗಲಿ, ಯಾರೇ ಆಗಿರಲಿ, ನಿನ್ನ ಮುಂದೆ ಏನೇ ವಾಗ್ದಾನವನ್ನು ಮಾಡಿದರೂ ಸಹ ಅಲ್ಲಿ ಸ್ವಾರ್ಥ, ಅಲ್ಲಿ ಸುಳ್ಳಿದೆ, ಸುಳ್ಳಿದೆ. ಆದರೆ ನಿನಗೆ ಅವರು ಏನನ್ನು ಮಾಡುತ್ತಾರೆ ಎಂದು ಹೇಳಿರಬಹುದು ನಾನು ಮತ್ತು ನೀನು. ಆದರೆ ಅದನ್ನು ನಾವು ತಪ್ಪಿಬಿಡುತ್ತೇವೆ. ನಮಗೆ ಕೋಪ ಬರುವಾಗ, ಮನಸ್ತಾಪ ಬರುವಾಗ, ಸಂಶಯ ಬರುವಾಗ, ಕೆಟ್ಟತನ ಬರುವಾಗ, ಸೈತಾನನು ಒಳಹೊಕ್ಕುವಾಗ ನಾವು ಇದೆಲ್ಲವನ್ನ, ಭಾಷೆ ಎಲ್ಲವನ್ನು ತೊರೆದು ಬಿಡುತ್ತೇವೆ, ದೇವರನ್ನೇ ಮರೆತು ಬಿಡುತ್ತೇವೆ, ದೇವರ ವಾಕ್ಯವನ್ನೇ ನಾವು ಮರೆತು ಬಿಡುತ್ತೇವೆ. ಅದಕ್ಕೆ ಕೀರ್ತನೆಗಾರ ಹೇಳುತ್ತಾನೆ ಐವತ್ತಾರನೇ ಅಧ್ಯಾಯ ನಾಲ್ಕನೇ ವಾಕ್ಯದಲ್ಲಿ, ದೇವರಲ್ಲೇ ನಿರ್ಭೀತ ನಂಬಿಕೆ ನನಗೆ, ಹೆಮ್ಮೆ ಪಡುವೆನು ಆತನಿತ್ತ ವಾಗ್ದಾನಕ್ಕೆ ನರಮಾನವರು ಏನು ಮಾಡಿಯರೆನಗೆ.
ಮನುಷ್ಯ ಏನು ಮಾಡ್ತಾನೆ ನನಗೆ? ನಾನು ದೇವರಲ್ಲಿ ನಂಬಿಕೆ ಇಡುತ್ತೇನೆ, ಏಕೆಂದರೆ ಅವರು ಕೊಟ್ಟಂತ ವಾಗ್ದಾನ ಎಂದಿಗೂ ತಪ್ಪುವುದಿಲ್ಲ ಎಂದು ಗೊತ್ತು. ಈ ಮನುಷ್ಯ ಏನು ಮಾಡ್ತಾನೆ ನನಗೆ? ನೋವನ್ನು ಮಾತ್ರ ಕೊಡ್ತಾನೆ ಮನುಷ್ಯ, ದುಃಖವನ್ನು ಮಾತ್ರ ಕೊಡುತ್ತಾನೆ, ವೇದನೆಯನ್ನು ಮಾತ್ರ ಕೊಡುತ್ತಾನೆ. ತನ್ನ ಸ್ವಾರ್ಥಕ್ಕೆ ತನ್ನ ತನಗೆ ಬೇಕಾದುದನ್ನು ಪಡೆದುಕೊಳ್ಳುವಾಗ ಮಾತ್ರವೇ ನಿನಗೆ ಪ್ರೀತಿ ಕೊಡುವುದು, ಇಲ್ಲದರೂ ಕೊಡುವುದಿಲ್ಲ. ನೀನು ನಿನ್ನ ಹೆಂಡತಿ ಹೇಳಿದನ್ನ ಕೇಳಿದರೆ ಮಾತ್ರ ನಿನಗೆ ಪ್ರೀತಿ, ನಿನ್ನ ಹೆಂಡತಿ ಕೇಳಿದನ್ನ ಕೊಟ್ಟರೆ ಮಾತ್ರ ಪ್ರೀತಿ, ನಿನ್ನ ಗಂಡ ಹೇಳಿದನ್ನ ಕೇಳಿದರೆ ಮಾತ್ರ ಪ್ರೀತಿ. ಹೌದು ಪ್ರಿಯರೇ, ನಮ್ಮ ಜೀವಿತದಲ್ಲಿ ಸ್ವಾರ್ಥತೆಗಳು. ನರಮಾನವನು ಏನು ಮಾಡಿಯಾನೋ ಚಿಂತಿಸುವ, ಒಂದು ಕ್ಷಣ ಚಿಂತಿಸುವ, ಒಂದು ಕ್ಷಣ ಚಿಂತನೆಗೆ ತೆಗೆದುಕೊಳ್ಳುವ. ನಾನಿಷ್ಟು ಕಾಲ ಯಾರನ್ನು ಆಶ್ರಯಿಸಿಕೊಂಡಿದ್ದ ಇದೆ? ಹೌದು, ದೇವರು ನನಗೆ ಕೊಟ್ಟಿದ್ದಾರೆ ಬಹಳ ಸಂಗಾತಿಯನ್ನ, ಮಕ್ಕಳನ್ನ, ಎತ್ತವರನ್ನ ಆಶ್ರಯಿಸಿಕೊಳ್ಳಬೇಕಾದರೆ ಅವರೆಲ್ಲರನ್ನು ಕೊಟ್ಟವರು ಯಾರು ನಿನಗೆ? ಅವರೆಲ್ಲರನ್ನು ಕೊಟ್ಟವರು ಯಾರು ನಿನಗೆ? ದೇವರು. ಆದಿಕಾಂಡವನ್ನು ನಾವು ತೆಗೆದುಕೊಳ್ಳುವಾಗ ಒಂದು ವಾಕ್ಯ ಹೇಳುತ್ತದೆ, ಲೋಕವನ್ನೇ ಸೃಷ್ಟಿ ಮಾಡಿದ ದೇವರನ್ನು ಆರಾಧಿಸುವುದಕ್ಕೆ ಬದಲಾಗಿ ದೇವರು ಸೃಷ್ಟಿ ಮಾಡಿದವುಗಳನ್ನು ಆರಾಧಿಸುವುದು ಎಂಬುದಾಗಿ. ಹಾಗೆ ನಾವು ದೇವರನ್ನು ಆರಾಧಿಸುವುದನ್ನು ಬಿಟ್ಟು ಬಿಡುತ್ತೇವೆ. ದೇವರು ನಮಗೆ ಕೊಟ್ಟಂತ ಹೆಂಡತಿನೋ ಮಗನೋ ಮಗಳೋ ಸ್ನೇಹಿತನೋ ಇವರನ್ನು ಹಿಂಬಾಲಿಸಿ ಬಿಡುತ್ತೇವೆ. ಹೌದು ನನ್ನ ಸಹೋದರ ಸಹೋದರಿ, ದೇವರಲ್ಲಿ ನಾವು ಭರವಸೆ ಇಡಬೇಕು. ದೇವರು ನನಗೆ ಕೊಟ್ಟವರಾರು ಎಂಬುದನ್ನು ಅರ್ಥ ಮಾಡಿಕೊಳ್ಬೇಕು. ದೇವರು ನನಗೆ ಯಾರು ಆರಿಸಿಕೊಟ್ಟಿದ್ದಾರೆ? ನನ್ನ ಹಿಂಬಾಲಕರಾಗಿ, ನನಗೆ ಆಶೀರ್ವಾದವಾಗಿ, ನನಗೆ ಸಪೋರ್ಟ್ ಮಾಡಲಿಕ್ಕಾಗಿ, ಅಥವಾ ನನಗೆ ಕಣ್ಣನ ಕಣ್ಣೀರು ದುಃಖವನ್ನು ಒರೆಸಲಿಕ್ಕಾಗಿ ದೇವರು ನನಗೆ ಕೊಟ್ಟಂತ ವ್ಯಕ್ತಿ ಯಾರು ಎಂಬುದನ್ನು ನಾನು ಅರ್ಥ ಮಾಡಿಕೊಳ್ಳಬೇಕು. ಕೀರ್ತನೆ ಐವತ್ತಾರರಲ್ಲಿ ತಿಳಿದಂತೆ, ದೇವರಲ್ಲೇ ನಿರ್ಭೀತ ನಂಬಿಕೆ ನನಗೆ, ಹೆಮ್ಮೆ ಪಡುವೆನು ಆತನಿತ್ತ ವಾಗ್ದಾನಕ್ಕೆ, ನರಮಾನವರು ಏನು ಮಾಡಿಯರೆನಗೆ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ. ಕೀರ್ತನ ಐವತ್ತಾರ ಅಧ್ಯಾಯ ವಾಕ್ಯ ನಾಲ್ಕು. ದೇವರಲ್ಲೇ ನಿರ್ಭೀತ ನಂಬಿಕೆ ನನಗೆ, ಹೆಮ್ಮೆ ಪಡುವೆನು ಆತನಿತ್ತ ವಾಗ್ದಾನಕ್ಕೆ, ನರಮಾನವರು ಏನು ಮಾಡಿಯರೆನಗೆ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ
ದೇವರಿಗೆ
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಸಲ್ಲಲಿ.
ಕೀರ್ತನೆ ಐವತ್ತಾರನೇ ಅಧ್ಯಾಯ ನಾಲ್ಕನೇ ವಾಕ್ಯ.
ಕೀರ್ತನೆ ಐವತ್ತಾರು.
ದೇವರಲ್ಲಿ ನಿರ್ಭೀತ ನಂಬಿಕೆ ನನಗೆ, ಹೆಮ್ಮೆ ಪಡುವೆನು ಆತನಿತ್ತ ವಾಗ್ದಾನಕ್ಕೆ, ನರಮಾನವರು ಏನು ಮಾಡಿರ ನನಗೆ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆಗಳ ಐವತ್ತಾರನೇ ಅಧ್ಯಾಯ ನಾಲ್ಕನೇ ವಾಕ್ಯ. ದೇವರಲ್ಲಿ ನಿರ್ಭೀತ ನಂಬಿಕೆ ನನಗೆ, ಹೆಮ್ಮೆ ಪಡುವೆನು ಆತನಿತ್ತ ವಾಗ್ದಾನಕ್ಕೆ, ನರಮಾನವರು ಏನು ಮಾಡಿಯರೆನಗೆ. ಪ್ರಭುವಿನ.